ನಮ್ಮ ಕರ್ನಾಟಕದಲ್ಲಿ ಪ್ರತಿಯೊಬ್ಬ ಡೆಲಿವರಿ ಬಾಯ್, ಪ್ರತಿಯೊಬ್ಬ ಗಿಗ್ ಕಾರ್ಮಿಕ ಮತ್ತು ಆತನ ಕುಟುಂಬಸ್ಥರು ಸಂಪೂರ್ಣ ಸುರಕ್ಷಿತ. ಸಾಮಾಜಿಕ ಭದ್ರತೆ, ವಿಮೆ, ಆರ್ಥಿಕ ಸದೃಢತೆ ಸಾಧ್ಯವಾಗಿದ್ದು, ಇದರ ಹಿಂದೆ ನಮ್ಮ ಹೆಮ್ಮೆಯ ಸಚಿವ santoshlad ಅವರ ಅವಿರತ ಶ್ರಮವಿದೆ. ಇನ್ನು ಸಾಕಷ್ಟು ಕಾರ್ಮಿಕರಿಗೆ ಈ ಬಗ್ಗೆ ಅರಿವು ಮೂಡಿಸಬೇಕಿದ್ದು, ಸಾಮಾಜಿಕ ಭದ್ರತೆ, ವಿಮಾ ಯೋಜನೆಗಳ ಪೂರ್ಣ ಪ್ರಯೋಜನ ಪಡೆಯುವ ಮೂಲಕ ಕಾರ್ಮಿಕ ಸಚಿವ santoshlad ಅವರ ಶ್ರಮವನ್ನ ಸಾರ್ಥಕಗೊಳಿಸಬೇಕಿದೆ. ಈಗಂತೂ ಎಲ್ಲ ಬೆರಳು ತುದಿಯಲ್ಲಿ ಸಿಗುತ್ತೆ. ಏನೇ ಬೇಕಂದ್ರೂ ಆನ್ಲೈನ್ನಲ್ಲಿ ಆರ್ಡರ್ ಮಾಡಿದ್ರೆ ಸಾಕು, ಹತ್ತಿಪ್ಪತ್ತು ನಿಮಿಷ ಮನೆ ಬಾಗಿಲಿಗೆ ಬಂದು ತಲುಪುತ್ತೆ. ಹೀಗೆ ನಮಗ್ ಬೇಕಾದ ವಸ್ತುಗಳನ್ನ ನಮ್ಮ ಮನೆ ಬಾಗಿಲಿಗೆ ತಲುಪಿಸುವಲ್ಲಿ ಡೆಲಿವರಿ ಬಾಯ್ಗಳ ಶ್ರಮ ಯಾರ ಕಣ್ಣಿಗೂ ಕಾಣದೆ ಉಳಿದು ಬಿಡುತ್ತೆ. ಇನ್ನು ಇವರ ಬವಣೆಗಳನ್ನ ಕೇಳೋರಾದ್ರೂ ಯಾರು ಅಲ್ವಾ? ಗಾಡಿಯಲ್ಲಿ ಬಿದ್ದು ಎದ್ದವರೆಷ್ಟೋ, ಅಲೆದಾಡಿ ಆರೋಗ್ಯ ಕೆಡಿಸ್ಕೊಂಡವರೆಷ್ಟೋ, ಕೆಲಸದ ಅಭದ್ರತೆಯಿಂದ ಬಳಲಿದವರೆಷ್ಟೋ. ಈ ಸಮಸ್ಯೆಗಳಿಗೆ ಪರಿಹಾರನೇ ಇಲ್ವೇನೋ ಅನ್ನೋ ಪರಿಸ್ಥಿತಿ ನಡುವೆ ಇಂಥವರ ಅಳಲು ಮೊದಲು ಕೇಳಿಸಿದ್ದು ಸಚಿವ santoshlad ಅವರ ಮನಸ್ಸಿಗೆ.
तो पूरा महीना पूरा ये होता है आपका?
मैं रेगुलर करते
तो कितना घंटा काम करना है?
ये अभी सोलह सत्रह
सोलह सत्रह घंटा। सोलह सत्रह सोलह सत्रह घंटा करने से आपको अठारह सौ रुपये आता है। फ्यूल का खर्च कितना आता है?
का तीन सौ चार सौ रुपये
तो ये पूरा महीना पूरा अठारह सौ रुपये होता है कि कभी कभी कम भी होता है?
कम
कम मतलब कितना होता है?
सोलह सौ सत्रह सौ
सोलह सौ से अठारह सौ बीच में रहता है।
सोलह सौ उसके बीच।
ಹೀಗೆ ಆನ್ಲೈನ್ ಡಿಜಿಟಲ್ ಪ್ಲಾಟ್ಫಾರ್ಮ್ಗಳಲ್ಲಿ ಸೇವೆ ಸಲ್ಲಿಸುವ ಗಿಗ್ ಕಾರ್ಮಿಕರು ಅಂದ್ರೆ swiggy, zemato ಡೆಲಿವರಿ ಬಾಯ್ಗಳು ಸೇರಿದ ಹಾಗೆ ಈ ರೀತಿಯ ಇ ಕಾಮರ್ಸ್ಗಾಗಿ ದುಡಿಯುವ ಲಕ್ಷಾಂತರ ಕಾರ್ಮಿಕರಿದ್ದಾರೆ. ಆದರೆ ಇವರಿಗೆಲ್ಲ ಸಾಮಾಜಿಕ ಭದ್ರತೆ, ಉದ್ಯೋಗ ಖಾತ್ರಿ, ಆರ್ಥಿಕ ಸ್ಥಿರತೆ, ಆರೋಗ್ಯ ವಿಮೆ, ಅಪಘಾತ ವಿಮೆ, ಜೀವ ವಿಮೆ ರೀತಿಯ ಯಾವುದೇ ಕನಿಷ್ಠ ಸೌಲಭ್ಯಗಳು ಕೂಡ ಇರಲಿಲ್ಲ. ಹಗಲು ರಾತ್ರಿ ಅನ್ನದೇ ದುಡಿಯೋ ಈ ಕೈಗಳ ಕಷ್ಟಕ್ಕೆ ಸಚಿವ santoshlad ಅವರ ಮನಸ್ಸು ಮರುಗಿತ್ತು. ಇದೇ ವೇಳೆ ಭಾರತ ಜೋಡೋ ಯಾತ್ರೆ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರು ಕೂಡ ಗಿಗ್ ಕಾರ್ಮಿಕರ ಕಲ್ಯಾಣದ ಬಗ್ಗೆ ಗಮನ ಸೆಳೆದಿದ್ರು. ಹೀಗಾಗಿ ಈ ಗಿಗ್ ಕಾರ್ಮಿಕರಿಗಾಗಿಯೇ ಒಂದು ವಿಶೇಷ ಯೋಜನೆ ಜಾರಿಗೆ ತರುವ ದೃಢ ಸಂಕಲ್ಪವನ್ನ ಸಚಿವ santoshlad ಮಾಡಿದ್ರು.
ಗಿಗ್ ಬಿಲ್ ಬಗ್ಗೆ, ಗಿಗ್ ಗಿಗ್ ಎಕಾನಮಿ ಬಗ್ಗೆ, ಗಿಗ್ ವರ್ಕರ್ ಬಗ್ಗೆ ರಾಹುಲ್ ಗಾಂಧಿ ಅವರು ಭಾರತ್ ಜೋಡೋನಲ್ಲಿ ಪ್ರಾರಂಭ ಮಾಡಿದ್ರು. ಅದಾದಮೇಲೆ ರಾಜಸ್ಥಾನಲ್ಲಿ ಒಂದು ಬಿಲ್ ಬಂದಿತ್ತು. ಅದರ ಮುಖೇನ ನಾವು ಅದಕ್ಕಿಂತ ರಾಜಸ್ಥಾನಕ್ಕಿಂತ ಸ್ವಲ್ಪ ಹೆಚ್ಚಾಗಿನ ನಾವು ಅಧ್ಯಯನ ಮಾಡಿ ಸುಮಾರು ಕಳೆದ ಮೇ ಇಪ್ಪತ್ತ್ಮೂರಿಂದ ಆಮೇಲೆ ಇಲ್ಲಿವರೆಗೆ ಸುಮಾರು ಮೂವತ್ತಕ್ಕೂ ಹೆಚ್ಚು ಮೀಟಿಂಗ್ಗಳನ್ನ ಮಾಡಿದ್ದೀವಿ.
ಗಿಗ್ ಕಾರ್ಮಿಕರ ಸಾಮಾಜಿಕ ಭದ್ರತೆಗಾಗಿ ಒಂದು ಕಾಯ್ದೆಯನ್ನ ಜಾರಿಗೆ ತರಬೇಕು ಅನ್ನೋ ಚಿಂತನೆ ಬಂದಿದ್ದೇ ತಡ, ಕಾರ್ಮಿಕ ಸಚಿವ santoshlad ಅವರು ಮರುಕ್ಷಣವೇ ಕಾರ್ಯಪ್ರವೃತ್ತರಾದರು. ಈ ಬಗ್ಗೆ ರಾಹುಲ್ ಗಾಂಧಿ ಅವರೊಂದಿಗೆ ಚರ್ಚಿಸಿ ಮಾರ್ಗದರ್ಶನವನ್ನು ಪಡೆದುಕೊಂಡರು. ಗಿಗ್ ಕಾರ್ಮಿಕರ ಕಷ್ಟ ಸುಖಗಳನ್ನು ಅರಿತು ಅವರ ಅವಶ್ಯಕತೆಗಳನ್ನ ಸಂಪೂರ್ಣವಾಗಿ ಅರಿತುಕೊಳ್ಳುವಲ್ಲಿ ಒಂದು ಸಮಿತಿ ರಚನೆ ಮಾಡಿ ಮಾಹಿತಿ ಕಲೆ ಹಾಕುವಂತೆ ಸೂಚನೆ ನೀಡಿದ್ರು. ಅಲ್ಲಿಂದ ಆರಂಭ ಆಯಿತು ಗಿಗ್ ಕಾರ್ಮಿಕರಿಗಾಗಿ ಕಾರ್ಮಿಕ ಸಚಿವ santoshlad ಅವರ ಅವಿರತ ಪರಿಶ್ರಮ.
ಇದು ಪ್ರಪ್ರಥಮವಾಗಿ ಕರ್ನಾಟಕ ರಾಜ್ಯದಲ್ಲಿ ಈ ಗಿಗ್ ಪ್ಲಾಟ್ಫಾರ್ಮ್ ಬಿಲ್ಲನ್ನು ನಾವಿಲ್ಲಿ ಪ್ರೆಸೆಂಟ್ ಮಾಡ್ತಾ ಇದ್ದೀವಿ. ಅದ್ರ ಬಗ್ಗೆ ನಾನು ಸ್ವಲ್ಪ ಈ ಸಂಪೂರ್ಣ ಬಿಲ್ ಬಗ್ಗೆ ಮಾಹಿತಿಯನ್ನು ಚೆಲ್ಲಕ್ಕೆ ಬಯಸ್ತೇನೆ. ಗಿಗ್ ಅಂತಕ್ಕಂಥದ್ದು ಕಾನ್ಸೆಪ್ಟ್ ಏನಿದೆ, ಈಗ ತಾನೇ ನಮ್ಮ ಶಾಸಕರು ಕೇಳ್ತಾ ಇದ್ರು, ಗಿಗ್ನಲ್ಲಿ ಯಾರು ಕೆಲಸ ಮಾಡ್ತಾರೆ, ಯಾರು ಪ್ಲಾಟ್ಫಾರ್ಮ್ ಬೇಸ್ನಲ್ಲಿ ಗಿಗ್ ಅಂದ್ರೆ ಯಾರು ಆಪರ್ಚುನಿಟಿ ಏನು ಕ್ರಿಯೇಟ್ ಆಗಿದೆ ಡಿಜಿಟಲ್ ಪ್ಲಾಟ್ಫಾರ್ಮ್ನಲ್ಲಿ ಯಾರು ಕೆಲಸ ಮಾಡ್ತಾ ಇರ್ತಾರೆ, ಯಾರು ಸರ್ವಿಸಸ್ಗಳನ್ನ ಗೂಡ್ಸ್ಗಳನ್ನ, ಅದರಲ್ಲಿ ಬಹಳ ರೀತಿಯಾದಂಥ ಗೂಡ್ಸ್ಗಳಿದಾವೆ. Ride ride share economy service ಅಂತ ಹೇಳ್ತೀವಿ, ಫುಡ್ ಅಂಡ್ ಗ್ರಾಸರಿ ಡೆಲಿವರಿ ಸರ್ವಿಸಸ್ಗಳಿದಾವೆ, ಲಾಜಿಸ್ಟಿಕ್ ಸರ್ವಿಸಸ್ ಇದೆ, ಇ ಮಾರ್ಕೆಟು, ಅದ್ರ ಜೊತೆಗೆ business to business consumer B to B B to C ಇರ್ತಕ್ಕಂಥ ಈ ಒಂದು ಟ್ರಾನ್ಸ್ಪೋರ್ಟೇಷನ್ ವ್ಯವಸ್ಥೆ ಇದೆ, ಪ್ರೊಫೆಷನಲ್ ಆಕ್ಟಿವಿಟಿ ಪ್ರೊವೈಡರ್ಸ್ ಇದ್ದಾರೆ, ಹೆಲ್ತ್ ಕೇರ್ ಇದೆ, ಟ್ರಾವೆಲ್ ಅಂಡ್ ಹಾಸ್ಪಿಟಾಲಿಟಿ ಇದೆ. ಮುಂದೆ ಬರ್ತಕ್ಕಂಥಗಳಲ್ಲಿ ಕಂಟೆಂಟು, ಮೀಡಿಯಾ ಸರ್ವಿಸಸ್, ಬಹಳಷ್ಟು ಈ ಥರ ಸರ್ವಿಸಸ್ ಕೂಡ ಆಡ್ ಆ್ಯಡ್ ಆಗ್ತವೆ.
ಈ ಸಂದರ್ಭದಲ್ಲಿ santoshlad ಫೌಂಡೇಶನ್ ವತಿಯಿಂದ ಕೂಡ ನೂರಾರು ಗಿಗ್ ಕಾರ್ಮಿಕರನ್ನ ಭೇಟಿಯಾಗಿ ಈ ಕಾಯ್ದೆಯ ಮಹತ್ವವನ್ನ ವಿವರಿಸಿ ಅರಿವು ಮೂಡಿಸಲಾಯಿತು. ಗಿಗ್ ಕಾರ್ಮಿಕರ ಕುಟುಂಬ, ಸಾಮಾಜಿಕ ಭದ್ರತೆ, ಆರೋಗ್ಯ ವಿಮೆ, ಜೀವ ವಿಮೆ, ಅಪಘಾತ ವಿಮೆ ಸೇರಿದಂತೆ ಹಲವು ಪ್ರಯೋಜನ ಮತ್ತು ಅನಿವಾರ್ಯತೆಗಳ ಬಗ್ಗೆ ತಿಳಿ ಹೇಳಿ ನಿಮ್ಮ ಪರವಾಗಿ ನಾವಿದ್ದೇವೆ ಅನ್ನೋ ಧೈರ್ಯ ತುಂಬಲಾಯಿತು.
ನಿಮ್ಗೀಗ ಏನು deliveryboys ಇದ್ದಾರೆ ಎಲ್ಲ, swiggy ಇರ್ಬೋದು, zemato ಇರ್ಬೋದು, ಅಥವಾ ಫ್ಲಿಪ್ಕಾರ್ಟ್ ಇರ್ಬೋದು, Blinkit ಇರ್ಬೋದು, ಯಾವುದೇ ಆಗಿರ್ಬೋದು, ಅಂಥವರಿಗೆ ಒಂದು ಇನ್ಶೂರೆನ್ಸ್ ಝೀರೋ ಕಾಸ್ಟ್ ಗೌರ್ಮೆಂಟ್ ಬಿಟ್ಟಿದೆ. ಸೊ ಅದ್ರಲ್ಲಿ ಏನು ಬೆನಿಫಿಟ್ಸ್ ಇದೆ ಅಂದ್ರೆ ಫೋರ್ ಲ್ಯಾಕ್ ಇನ್ಶೂರೆನ್ಸ್ ಅದು. ನಿಮ್ಗೆ ಏನಿಲ್ಲ, ನೀವು ಜಸ್ಟ್ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ನೀವು ಅಷ್ಟೇ. ಸೊ ಏನು ಕಾಸ್ಟ್ ಇಲ್ಲ, ಏನೂ ಇಲ್ಲ, ಝೀರೋ ಕಾಸ್ಟ್. ಫೋರ್ ಲ್ಯಾಕ್ ಇದೆ. ಫೋರ್ ಲ್ಯಾಕ್ ಅಲ್ಲಿ ನಿಮ್ಗೆ ಇನ್ ಕೇಸ್ ಆಕ್ಸಿಡೆಂಟಲ್ ಏನಾದ್ರು ಲೈಫ್ ಏನಾದ್ರು ಆದ್ರೆ ಟೂ ಲ್ಯಾಕ್ ನಿಮ್ ಫ್ಯಾಮಿಲಿ ಸಿಗುತ್ತೆ. ಸೊ ಇಲ್ಲ ಅಂದ್ರೆ ಹಾಸ್ಪಿಟಲ್ಗೆ ಏನಾದ್ರು ನಿಮ್ಗೆ ಏನಾದ್ರು ಡಿಸಬಿಲಿಟಿ ಆಯ್ತು ಅಂತಂದ್ರೆ ಹಾಸ್ಪಿಟಲ್ ಚಾರ್ಜಸ್ ನಿಮ್ಗೆ ಒನ್ ಲ್ಯಾಕ್ ತನಕ ನೀವು ಕ್ಲೈಮ್ ಮಾಡ್ಬೋದು. ಮತ್ತೆ ನಿಮ್ಗೆ ಏನಾದ್ರು ಡಿಸಬಿಲಿಟಿ ಅಂದ್ರೆ ಅಂಗವೈಕಲ್ಯತೆ ಬಂದ್ಬಿಡ್ತು, ಸೊ ಆವಾಗ ನಿಮ್ಗೆ ಮತ್ತೆ ಟೂ ಲ್ಯಾಕ್ ಸಿಗುತ್ತೆ.
ದಿನ ಕಳೆದಂತೆ ಈ ಕಾಯ್ದೆಯಲ್ಲಿ ರೂಪಿಸಬೇಕಾದ ಎಲ್ಲ ಅಂಶಗಳನ್ನ ಕಲೆ ಹಾಕಲಾಯಿತು. ಅಂತಿಮವಾಗಿ ಎರಡ್ ಸಾವಿರದ ಇಪ್ಪತ್ತೈದರ ಮಳೆಗಾಲದ ಅಧಿವೇಶನದಲ್ಲಿ ಸಚಿವ santoshlad ಅವರು ಈ ಗಿಗ್ ಕಾಯ್ದೆಯನ್ನ ಮಂಡನೆ ಮಾಡಿ ಪಾಸ್ ಮಾಡಿಕೊಳ್ಳುವಲ್ಲಿ ಯಶಸ್ವಿಯಾದರು. ಆ ಮೂಲಕ ಇಡೀ ದೇಶದಲ್ಲೇ ಗಿಗ್ ಕಾರ್ಮಿಕರಿಗಾಗಿ, ಗಿಗ್ ಕಾರ್ಮಿಕರ ಕಲ್ಯಾಣಕ್ಕಾಗಿ ಕಾಯ್ದೆಯೊಂದನ್ನ ಜಾರಿಗೆ ತಂದ ಮೊಟ್ಟ ಮೊದಲ ಸಚಿವ ಅಂದ್ರೆ ಅದು ನಮ್ಮ ಜನಾನುರಾಗಿ ನಾಯಕ ಕಾರ್ಮಿಕ ಸಚಿವ santoshlad ಅವರು ಮಾತ್ರ. ಕಾರ್ಮಿಕರ ಸುರಕ್ಷತೆಯ ದೃಷ್ಟಿಯಿಂದ ಅವರು ಕೈಗೊಂಡ ಈ ಕಾರ್ಯ ನಿಜಕ್ಕೂ ಶ್ಲಾಘನೀಯ.
ಈ ಡೆಲಿವರಿ ಅಂತಕ್ಕಂಥದ್ದು ಏನಿದೆ, ಸರ್ವಿಸಸ್ ಏನಿದೆ, ಇ ಕಾಮರ್ಸ್ ಆಗಿರ್ಬೋದು, ಫುಡ್ ಡೆಲಿವರಿ ಆಗಿರ್ಬೋದು, ಇದು ವರ್ಷಾನುವರ್ಷ ಬಹಳ ದೊಡ್ಡ ಪ್ರಮಾಣವಾಗಿ ಈ ದೇಶದಲ್ಲಿ ಬೆಳೀತಾ ಇದೆ. ನೀತಿ ಆಯೋಗದ ರಿಪೋರ್ಟ್ ಪ್ರಕಾರ ಸುಮಾರು ಎರಡು ಸಾವಿರ ಇಪ್ಪತ್ತೊಂಬತ್ತು ಎರಡು ಸಾವಿರ ಮೂವತ್ತನೇ ಇಸ್ವಿವರೆಗೆ ಸುಮಾರು ಇಪ್ಪತ್ತ್ ಮೂರು ಪಾಯಿಂಟ್ ಐದು ಮಿಲಿಯನ್ ವರ್ಕರ್ಸ್ಗಳು ಇದರಲ್ಲಿ ಭಾಗಿಯಾಗಬಹುದು, ಅಷ್ಟು ಜನಕ್ಕೆ ಅವಕಾಶ ಇದೆ ಅಂತಕ್ಕಂಥದ್ದು ನೀತಿ ಆಯೋಗ ರಿಪೋರ್ಟ್ ಇದೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ನಾಲ್ಕು ಲಕ್ಷ ಅಷ್ಟು ಜನರು ಗಿಗ್ ವರ್ಕರ್ ಈ ವ್ಯವಸ್ಥೆಯಲ್ಲಿದ್ದಾರೆ ಅಂತ ಹೇಳಿ ನಮಗಿರ್ತಕ್ಕ ನಮಗಿರ್ತಕ್ಕಂಥ ಮಾಹಿತಿ ಇದೆ. ಈ ಮೋಸ್ಟ್ ಆಫ್ the ಕೇಸಸ್ನಲ್ಲಿ ಈ ಗಿಗ್ ವರ್ಕರ್ಸ್ ಏನಿದ್ದಾರೆ, ಕೆಲವರು ಫುಲ್ ಟೈಮ್ ಆಗಿ ಕೆಲಸ ಮಾಡ್ತಾರೆ, ಕೆಲವರು ಪಾರ್ಟ್ ಟೈಮ್ ಆಗಿ ಕೂಡ ಕೆಲಸ ಮಾಡ್ತಾರೆ ಸಭಾಧ್ಯಕ್ಷರೇ.
ಕರ್ನಾಟಕದಲ್ಲಿ ಸುಮಾರು ನಾಲ್ಕು ಲಕ್ಷ ಗಿಗ್ ಕಾರ್ಮಿಕರಿದ್ದು, ಈಗಾಗಲೇ ಸಾವಿರಾರು ಮಂದಿ ಈ ಯೋಜನೆಯ ಪ್ರಯೋಜನ ಪಡೆದುಕೊಂಡಿದ್ದಾರೆ.
ಇದು ನಿಮ್ಗೆ ಆನ್ಲೈನ್ ಅಲ್ಲೂ ನೀವು ಮಾಡ್ಕೋಬಹುದು. ಆಗಿಲ್ಲ ಅಂತಂದ್ರೆ ಸಿ ಎಸ್ ಸಿ ಸೆಂಟರ್ ಇದೆಯಲ್ಲ, ಅಲ್ಲಿ ಹೋಗ್ಬಿಟ್ಟು ಒಂದು ಈ ಶ್ರಮ್ ಕಾರ್ಡ್ ಮಾಡಿ. ಈ ಶ್ರಮ್ ಕಾರ್ಡ್ ಅದು ಗೌರ್ಮೆಂಟ್ ನಿಮ್ದು ಐಡೆಂಟಿಟಿ ಕಾರ್ಡ್. ಯಾಕಂತಂದ್ರೆ ನಿಮ್ದು ಏನ್ ವರ್ಕರ್ ಅನ್ಆರ್ಗನೈಸ್ಡ್ ಸೆಕ್ಟರ್ ಇದೆಯಲ್ಲ, ಸೊ ಆ ವರ್ಕರ್ಸ್ ಒಂದು ಐಡೆಂಟಿ ಕಾರ್ಡ್ ಪ್ರೊವೈಡ್ ಮಾಡ್ತಾರೆ. ಆ ಐಡೆಂಟಿ ಕಾರ್ಡ್ ಅಲ್ಲಿ ಒಂದು ನಂಬರ್ ಬರುತ್ತೆ. ಸೊ ಆ ನಂಬರ್ ಕೂಡ ಇದಕ್ಕೆ ಅಪ್ಲೈ ಮಾಡುವಾಗ ಬೇಕಾಗುತ್ತೆ. ಇದು ಕರ್ನಾಟಕದಲ್ಲಿ ಯಾರೇ deliveryboys ಇದ್ದಾರೆ, ಸೊ ಅವರಿಗೆಲ್ಲ ಮಾಡಿರುವಂತ ಒಂದು ಇನ್ಶೂರೆನ್ಸ್.
ಈ ಕಾಯ್ದೆಯ ಪ್ರಮುಖ ಯೋಜನೆಗಳು, ಅದರ ಫಲ: ಸಾಮಾಜಿಕ ಭದ್ರತೆ. ಗಿಗ್ ಕೆಲಸಗಾರರಿಗೆ ಸಾಮಾಜಿಕ ಭದ್ರತೆ ಪ್ರಯೋಜನವನ್ನು ವಿಸ್ತರಿಸಲು ಕಾಯ್ದೆ ಒಂದು ಕಾನೂನು ಚೌಕಟ್ಟನ್ನು ಒದಗಿಸುತ್ತೆ. ಕರ್ನಾಟಕದ ಗಿಗ್ ಕಾರ್ಮಿಕರ ವಿಮಾ ಯೋಜನೆಯ ಅಡಿ ಗಿಗ್ ಕಾರ್ಮಿಕರಿಗೆ ವಿಮೆ ನೀಡಲಾಗುತ್ತೆ. ಅಪಘಾತ ವಿಮೆ ಎರಡು ಲಕ್ಷದವರೆಗೆ, ಜೀವ ವಿಮೆ ಎರಡು ಲಕ್ಷದವರೆಗೆ, ಆಸ್ಪತ್ರೆ ವೆಚ್ಚಗಳ ಮರುಪಾವತಿ ಅಪಘಾತ ಪ್ರಕರಣಗಳಲ್ಲಿ ಒಂದು ಲಕ್ಷದವರೆಗೆ. ಇನ್ನು ಗಿಗ್ ಕಾರ್ಮಿಕರ ಕಲ್ಯಾಣಕ್ಕಾಗಿ ಕಲ್ಯಾಣ ಮಂಡಳಿಯನ್ನ ಸ್ಥಾಪಿಸಲಾಗುವುದು. ಡಿಜಿಟಲ್ ಪ್ಲಾಟ್ಫಾರ್ಮ್ಗಳು ಮತ್ತು ಅಗ್ರಿಗೇಟರ್ಗಳು ಗಿಗ್ ಕಾರ್ಮಿಕರಿಗಾಗಿ ಕೆಲವು ಜವಾಬ್ದಾರಿಗಳನ್ನು ನಿರ್ವಹಿಸಬೇಕು ಅಂತ ಕಾಯ್ದೆ ತಿಳಿಸುತ್ತೆ. ಇನ್ನು ಗಿಗ್ ಕೆಲಸಗಾರರ ನವೀಕರಿಸಿದ ಡೇಟಾಬೇಸ್ ಅನ್ನ ಕಂಪನಿಗಳು ನಿರ್ವಹಿಸಬೇಕು. ಈ ನಿಯಮಗಳನ್ನು ಪಾಲಿಸದಿದ್ದಲ್ಲಿ ಪ್ಲಾಟ್ಫಾರ್ಮ್ಗಳ ಮೇಲೆ ಹಣಕಾಸಿನ ದಂಡವನ್ನು ವಿಧಿಸೋ ನಿಬಂಧನೆಗಳನ್ನು ಒಳಗೊಂಡಿದೆ.